ಯಕ್ಷಗಾನ ಲೋಕದ ಅಪ್ರತಿಮ ಪ್ರತಿಭೆ, ಪ್ರಬುದ್ಧ ವಾಗ್ಮಿ ಜೀವನ್. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವ ಗಾದೆ ಮಾತಿನಂತೆ ಯಾವುದೇ ಒಂದು ಬೀಜ ಒಡೆದು ಮೊಳಕೆ ಬರುತ್ತಿದ್ರೆ ಅದನ್ನ ನೋಡಿದ ತಕ್ಷಣ ಗಿಡ ಯಾವ ರೀತಿ ಬೆಳೆಯಬಹುದು, ಅದು ಉಪಯುಕ್ತವಾದುದೇ ಅನ್ನೋದು ಗೊತ್ತಾಗುತ್ತೆ. ಅದೇ ರೀತಿ ಇಂದು ನಾವಿಲ್ಲಿ ಹೇಳ ಹೊರಟಿರುವ ಸಾಧಕನು ಈಗಷ್ಟೇ ಮೊಳಕೆ ಒಡೆದು ಚಿಗುರಿಕೊಂಡಿದ್ದಷ್ಟೆ. ಆದರೆ ಈ ಎಳೆವಯಸ್ಸಿನಲ್ಲಿ ಅವರು ತೋರುವ ಪ್ರಬುದ್ಧತೆ, ಗುರಿಯೆಡೆಗಿನ ಸ್ಪಷ್ಟತೆ, ಸಾಧನೆ ಮಾಡುವ ತುಡಿತ, ಬೆಳೆಯುತ್ತಿರುವ ರೀತಿ ನೋಡಿದ್ರೆ ಮುಂದೊಂದು ದಿನ ಹೆಮ್ಮರವಾಗಿ ಬೆಳೆಯುವ ಎಲ್ಲ ಲಕ್ಷಣಗಳು ಕಾಣಿಸ್ತಾವೆ. ಯಕ್ಷಗಾನ, ನಾಟಕ, ಚರ್ಚಾ ಸ್ಪರ್ಧೆ, ಭಾಷಣ, ಭಜನೆ ಮೊದಲಾದ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ ಈ ಪ್ರಬುದ್ಧ ಪ್ರತಿಭೆಯನ್ನ ಪರಿಚಯಿಸಲು Vishwakalaamrita ತಂಡ ಹೆಮ್ಮೆ ಪಡ್ತಾ ಇದೆ. ಯಕ್ಷಗಾನದಲ್ಲಿ ಮಹತ್ತರ ಸಾಧನೆ ಮಾಡುವ, ಕನ್ನಡ ಪ್ರಾಧ್ಯಾಪಕನಾಗುವ ಸ್ಪಷ್ಟ ಗುರಿ ಹೊತ್ತು ಸಾಗುತ್ತಿರುವ ಯುವ ಪ್ರತಿಭೆಯನ್ನ ನಾವಿಂದು ಪರಿಚಯಿಸಲಿದ್ದೇವೆ. ಈ ಸಾಧಕನ ಹೆಸರು ಜೀವನ್ ಎನ್ ಆಚಾರ್ಯ. ಪುತ್ತೂರಿನವರಾದ ಇವರು ಎಳವಯಸ್ಸಿನಲ್ಲಿ ನಾಟಕದತ್ತ ಒಲವು ಬೆಳೆಸಿಕೊಂಡು ಇದೀಗ ಯಕ್ಷಗಾನದಲ್ಲೂ ತಮ್ಮ ಅದ್ಭುತ ಅಭಿನಯ, ಸಂಭಾಷಣಾ ಚಾತುರ್ಯದಿಂದ ಜನಮನ ಗೆಲ್ಲುತ್ತಾ ಬಂದಿರುವ, ತಮ್ಮ ಮಾತಿನ ಮೂಲಕವೇ ಮೋಡಿ ಮಾಡುತ್ತಿರುವ ವಾಕ್ಚತುರ. ತಂದೆ ನಿತ್ಯಾನಂದ ಆಚಾರ್ಯ ಮತ್ತು ತಾಯಿ ವನಿತಾ. ಇವರದು ಮಧ್ಯಮ ವರ್ಗದ ಕುಟುಂಬ. ತಂದೆ ನಿತ್ಯಾನಂದರು ಆರಂಭದಲ್ಲಿ ಮರದ ಕೆಲಸ ಮಾಡ್ತಿದ್ದು ಇದೀಗ ಪೌರೋಹಿತ್ಯ ಮಾಡುತ್ತಿದ್ದಾರೆ. ತಾಯಿ ಗೃಹಿಣಿ. ನೀನು ಏನು ಸಾಧನೆ ಮಾಡುತ್ತೀಯೋ ಮಾಡು, ನಿನ್ನ ಜೊತೆ ನಾವು ಸದಾ ಇರುತ್ತೇನೆ ಎಂದು ತಮ್ಮ ಮಾತಿನಂತೆ ಮಗನ ಸಾಧನೆಗೆ ಬೆನ್ನೆಲುಬಾಗಿ ನಿಂತವರು ಈ ದಂಪತಿಗಳು. ಈ ತಂದೆ ತಾಯಿ ಮಗನ ಮೇಲಿಟ್ಟಿದ್ದ ಭರವಸೆ, ಜೀವನಿಗೆ ಇದ್ದಂತಹ ಛಲ, ದೃಢವಾದ ಗುರಿ ಇಂದು ಆತನ ಸಾಧನೆಗೆ ಭದ್ರ ಬುನಾದಿ ಹಾಕಿದೆ ಅಂದ್ರೆ ತಪ್ಪಾಗಲ್ಲ. ಜೀವನ್ ಪುತ್ತೂರಿನ ಕೊಂಬೆಟ್ಟು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಓದುತ್ತಿರುವ ಯುವಕ. ಎಸ್ಎಸ್ಎಲ್ಸಿಯಲ್ಲಿ ತೊಂಬತ್ತ ಎರಡು ಶೇಕಡ ಗಳಿಸಿದ್ದ ಜೀವನಿಗೆ ಪಿಯುಸಿಯಲ್ಲಿ ವಾಣಿಜ್ಯ ಅಥವಾ ವಿಜ್ಞಾನ ವಿಭಾಗಗಳನ್ನ ಆಯ್ಕೆ ಮಾಡುವಂತೆ ಜನ ಒತ್ತಾಯಿಸ್ತಿದ್ರು. ತಾನು ಮುಂದೆ ಆಗಬೇಕಾಗಿರೋದು ಏನು? ವಿಜ್ಞಾನ ಆಯ್ಕೆ ಮಾಡಿದ್ರೆ ಯಕ್ಷಗಾನದಲ್ಲಿ ಮುಂದುವರಿಯಲು ಸಾಧ್ಯವೇ? ನನ್ನ ಕನಸುಗಳನ್ನ ನನಸಾಗಿಸೋಕೆ ಸಾಧ್ಯವೇ ಎಂದು ಆ ಎಳವೆಯಲ್ಲಿಯೇ ತನಗೆ ತಾನೇ ಪ್ರಶ್ನೆಗಳನ್ನ ಹಾಕಿಕೊಂಡು ತಾನು ಕನ್ನಡ ಪ್ರಾಧ್ಯಾಪಕನಾಗಬೇಕೆಂಬ ದೃಢ ನಿಶ್ಚಯವನ್ನ ಅಂದೇ ಮಾಡಿ ಪಿಯುಸಿಯಲ್ಲಿ ಕಲಾ ವಿಭಾಗ ಆಯ್ಕೆ ಮಾಡಿದ ಪ್ರಬುದ್ಧ ಪ್ರತಿಭೆ ಇವರು.
ಬಾಲ್ಯದಿಂದಲೇ ಯಕ್ಷಗಾನ ನೋಡುತ್ತಾ ಬೆಳೆದ ಜೀವನಿಗೆ ಈ ಬಣ್ಣದ ಲೋಕದತ್ತ ಅದೇನೋ ಆಕರ್ಷಣೆ, ತಾನು ಕೂಡ ಅದೇ ರೀತಿ ಕುಣಿಯಬೇಕೆಂಬ ಬಯಕೆ, ಜೊತೆಗೆ ಪುರಾಣ ಕಥೆಗಳನ್ನ ತಿಳಿದುಕೊಳ್ಳಬೇಕೆಂಬ ತುಡಿತ, ಇವೆಲ್ಲವೂ ಯಕ್ಷಗಾನ ಕ್ಷೇತ್ರಕ್ಕೆ ಜೀವನ್ ಧುಮುಕುವಂತೆ ಮಾಡಿತ್ತು. ಇದರ ಜೊತೆಗೆ ಹಿರಿಯ ತಲೆಮಾರುಗಳು ಸಹ ಯಕ್ಷಗಾನದಲ್ಲಿ ಸೇವೆ ಸಲ್ಲಿಸಿದ್ರಿಂದ ಆ ಕಲೆ ತಮ್ಮ ರಕ್ತದಲ್ಲೇ ಬಂದಿದೆ ಎನ್ನುತ್ತಾರೆ ಜೀವನ್. ಹಾಗಾಗಿಯೇ ಕಳೆದ ನಾಲ್ಕೈದು ವರ್ಷಗಳಿಂದ ಯಕ್ಷಗಾನ ಕ್ಷೇತ್ರದಲ್ಲಿ ತಮ್ಮನ್ನ ಸಮರ್ಪಿಸಿಕೊಂಡಿದ್ದಾರೆ ಇವರು. ಜೀವನ್ ಯಕ್ಷಗಾನ ಲೋಕಕ್ಕೆ ಕಾಲಿಡಲು ಕಾರಣ ಇವರು ನಟಿಸಿದ ನಾಟಕ. ಹೌದು, ನಾಟಕದ ಮೂಲಕ ಯಕ್ಷಗಾನ ಕ್ಷೇತ್ರ ಪ್ರವೇಶಿಸಿದವರು ಇವರು. ಏಳನೇ ತರಗತಿಯಲ್ಲಿ ಓದ್ತಿದ್ದಾಗ ಐಕೆ ಬೊಳುವಾರು ಎನ್ನುವ ನಿರ್ದೇಶಕರು ಕಂಕಣ ಸೂರ್ಯಗ್ರಹಣ ಎನ್ನುವ ನಾಟಕ ನಿರ್ದೇಶನ ಮಾಡಿದ್ರು. ಈ ನಾಟಕದಲ್ಲಿ ದಾವೋ ಪಾತ್ರವನ್ನ ನಿರ್ವಹಿಸಿದ್ದು ಜೀವನ್. ಸತತ ಏಳು ಬಾರಿ ಪ್ರದರ್ಶನ ಕಂಡ ಈ ನಾಟಕದಲ್ಲಿ ಜೀವನ್ನ ಅಭಿನಯ ಚತುರತೆ, ಸ್ವರಭಾರ, ಮಾತಿನ ಕೌಶಲ್ಯತೆಯನ್ನ ನೋಡಿ ಯಕ್ಷಗಾನ ಗುರುಗಳಾದ ಗಣೇಶ್ ಪಾಲೆಚ್ಚಾರು ಸ್ವತಃ ಜೀವನ್ ನಟನಾ ಚಾತುರ್ಯತೆಯನ್ನ ಹೊಗಳಿ ಯಕ್ಷಗಾನಕ್ಕೆ ಸೇರುವಂತೆ ಹೇಳಿದ್ರಂತೆ. ತಾನಾಗಿಯೇ ಬಂದ ಅವಕಾಶವನ್ನ ಪುರಸ್ಕರಿಸಿ ತಮ್ಮ ಬಾಲ್ಯದ ಕನಸನ್ನ ನನಸಾಗಿಸಲು ಮುಂದಡಿಯಿಟ್ಟ ಕಾರಣ ಇಂದು ಯಕ್ಷಗಾನ ಕ್ಷೇತ್ರದಲ್ಲಿ ತಮ್ಮ ಅದ್ಭುತ ನಟನಾ ಸಾಮರ್ಥ್ಯದ ಮೂಲಕ ಗುರುತಿಸಿಕೊಂಡಿದ್ದಾರೆ ಇವರು. ಅದಕ್ಕೆ ಅಲ್ವಾ ಹಿರಿಯರು ಹೇಳೋದು, ಅವಕಾಶ ಬಂದಾಗ ಅದನ್ನ ಸ್ವೀಕರಿಸಿ, ಕಷ್ಟವಾದ್ರೂ ಧೈರ್ಯದಿಂದ ಹೆಜ್ಜೆ ಇಟ್ರೆ ಅವಕಾಶ ಅದೃಷ್ಟವಾಗಿ ಬದಲಾಗುತ್ತೆ ಎಂದು. ಅದೇ ಆಗಿರೋದು ಜೀವನ್ ಅವರ ಜೀವನದಲ್ಲೂ. ಮುಂದೆ ಯಕ್ಷಗಾನದಲ್ಲಿ ಆಸಕ್ತಿ ಇರುವ ಯುವಕರ ಜೊತೆ ಸೇರಿ ಜೀವನ್ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಕಲಾ ಸಂಘದ ಮೂಲಕ ಈ ಶಾಸ್ತ್ರೀಯ ರಂಗಕಲೆಯಲ್ಲಿ ತನ್ನನ್ನ ತಾನು ತೊಡಗಿಸಿಕೊಂಡ್ರು. ಇವರು ಯಕ್ಷಗಾನ ರಂಗಪ್ರವೇಶ ಮಾಡಿದ್ದು ಕೋಡಂಗಿ ಪಾತ್ರದ ಮೂಲಕ. ಮೊದಲ ಪಾತ್ರದ ಮೂಲಕವೇ ಜನಮನ್ನಣೆ ಪಡೆದ ಇವರು ಬಳಿಕ ಮುಖ್ಯ ಪಾತ್ರಗಳಲ್ಲಿ ಮಿಂಚತೊಡಗಿದ್ರು. ಮೈಂದ ದ್ವಿವಿಧ ಕಾಳಗದಲ್ಲಿ ದ್ವಿವಿಧನಾಗಿ, ಗರುಡ ಗರ್ವಭಂಗದ ಗರುಡನಾಗಿ, ಗಿರಿಜಾ ಕಲ್ಯಾಣದಲ್ಲಿ ಷಣ್ಮುಖನಾಗಿ, ಕನಕಾಂಗಿ ಕಲ್ಯಾಣದಲ್ಲಿ ಅಭಿಮನ್ಯುವಿನ ಸಖನಾಗಿ, ಇಂದ್ರಜಿತು ಕಾಳಗದ ಲಕ್ಷ್ಮಣನಾಗಿ, ಸರ್ಪಧ್ವರ ಯಕ್ಷಗಾನದಲ್ಲಿ ಜನಮೇಜಯನ ತಮ್ಮ ಶೂರಸೇನನಾಗಿ, ಮೀನಾಕ್ಷಿ ಕಲ್ಯಾಣದಲ್ಲಿ ಶಿವಗಣನಾಗಿ, ಅಲ್ಲದೆ ದೇವೇಂದ್ರ ಬಲ, ನಿತ್ಯವೇಷ ಮೊದಲಾದ ಪಾತ್ರಗಳಲ್ಲಿ ಇವರು ತಮ್ಮ ಅಭಿನಯ ಚಾತುರ್ಯವನ್ನು ತೋರಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ನಡೆಯಲಿರುವ ಪ್ರಸಂಗಗಳಾದ ಅಗ್ರಪೂಜೆಯಲ್ಲಿ ಭೀಷ್ಮನಾಗಿ, ದಕ್ಷಯಜ್ಞದ ದಕ್ಷನಾಗಿ ಅಭಿನಯಿಸಲಿದ್ದಾರೆ.
ಇಲ್ಲಿಯವರೆಗೂ ಇವರು ಸುಮಾರು ಹದಿನೈದಕ್ಕೂ ಹೆಚ್ಚು ಯಕ್ಷಗಾನಗಳಲ್ಲಿ ಅಭಿನಯಿಸಿದ್ದಾರೆ. ಈ ಎಲ್ಲ ಸಾಧನೆ ಮಾಡಲು ಕಾರಣ ತಮ್ಮ ಗುರುಗಳು. ಗುರುಬಲದಿಂದಲೇ ಎಲ್ಲವೂ ಸಾಧ್ಯವಾಯಿತು ಎನ್ನುವ ಜೀವನ್ ಇದೀಗ ಯಕ್ಷಗಾನದ ಜೊತೆಗೆ ಭಾಗವತಿಕೆಯನ್ನ ಸಹ ಕಲಿಯುತ್ತಿದ್ದ. ಜೀವನ್ ಬಗ್ಗೆ ತಿಳಿದುಕೊಳ್ಳಬೇಕಾದ ಮತ್ತೊಂದು ಅದ್ಭುತವಾದ ವಿಚಾರ ಅಂದ್ರೆ, ಹಲವು ಯಕ್ಷಗಾನಗಳಲ್ಲಿ ಬದಲಿ ಪಾತ್ರಧಾರಿಯಾಗಿ ಸಹ ಇವರು ಪಾತ್ರ ನಿರ್ವಹಣೆ ಮಾಡಿದ್ದುಂಟು. ಅದಕ್ಕೆ ಈತ ನಡೆಸುವ ತಯಾರಿ ಅಚ್ಚರಿ ಮೂಡಿಸುತ್ತೆ. ತನ್ನದಲ್ಲದ ಇನ್ನೊಂದು ಪಾತ್ರವನ್ನ ಅಚಾನಕ್ಕಾಗಿ ನಿರ್ವಹಿಸುವುದು ಸುಲಭವಲ್ಲ. ಈ ಕುರಿತು ಜೀವನ್ ಮಾತಿನಲ್ಲೇ ಹೇಳೋದಾದ್ರೆ, ಯಾವುದೇ ಪ್ರಸಂಗದಲ್ಲಿ ನಾವು ಪಾತ್ರ ಮಾಡುವಾಗ ಆ ಪಾತ್ರಕ್ಕೆ ನ್ಯಾಯ ಒದಗಿಸೋದು ಮುಖ್ಯ. ಜೊತೆಗೆ ಆ ಪಾತ್ರ ಯಾವ ಚೌಕಟ್ಟಿನಲ್ಲಿದೆ ಎನ್ನುವ ಜ್ಞಾನ ನಮಗಿರಬೇಕು. ಹಾಗೂ ಭಾಗವತರು ಹೇಳುವ ಪದ್ಯದಲ್ಲಿನ ಕಥೆಯ ಸಾರವನ್ನ ಅರ್ಥ ಮಾಡಿಕೊಂಡು ಎದುರಿಗಿರುವ ಪಾತ್ರಧಾರಿಯ ಮಾತಿಗೆ ಪ್ರತಿಸ್ಪಂದಿಸಬೇಕು. ಅದಕ್ಕಾಗಿ ಯಕ್ಷಗಾನದ ಬಗ್ಗೆ ಅಧ್ಯಯನ ಮಾಡೋದು ಸಹ ಮುಖ್ಯ. ಹಾಗಾಗಿಯೇ ಒಂದಿಷ್ಟು ಪುಸ್ತಕಗಳನ್ನ ಓದಿ, ಪಾತ್ರಗಳಿಗೆ ಸಂಬಂಧಿಸಿದ ವಿಡಿಯೋಗಳನ್ನ ನೋಡಿ, ಗುರುಗಳ ಬಳಿ ಮಾಹಿತಿ ಕಲೆ ಹಾಕಿ, ಜೊತೆಗೆ ಶಾಲಾ ಲೈಬ್ರರಿಯಲ್ಲಿದ್ದ ಪಾತ್ರಗಳ ಬಗ್ಗೆ ಸಂಕ್ಷಿಪ್ತವಾಗಿ ಅದ್ಭುತವಾದ ವಿವರಣೆ ನೀಡುವ ಪುರಾಣ ಚೂಡಾಮಣಿ ಎನ್ನುವ ಪುಸ್ತಕ ಓದುವ ಮೂಲಕ ತನ್ನದಲ್ಲದ ಪಾತ್ರಗಳಿಗೆ ಜೀವ ತುಂಬುತ್ತಾರೆ ಜೀವನ್. ಇದೇ ತಾನೇ ಒಬ್ಬ ನಿಜವಾದ ಸಾಧಕನಲ್ಲಿರಬೇಕಾದ ಲಕ್ಷಣ. ಇನ್ನು ನಾಟಕ ಚರ್ಚಾ ಸ್ಪರ್ಧೆಯಲ್ಲಿಯೂ ಇವರ ಸಾಧನೆ ದೊಡ್ಡದು. ಹೈಸ್ಕೂಲಿನಲ್ಲಿ ನಾಟಕಗಳನ್ನ ಮಾಡ್ತಾ ಇದ್ದ ಸಂದರ್ಭ ಶಿಕ್ಷಣಾಧಿಕಾರಿಗಳು ಜೀವನ್ ಅಭಿನಯವನ್ನ ಮೆಚ್ಚಿ ಬೆನ್ನು ತಟ್ಟಿದ್ರಂತೆ. ಜೊತೆಗೆ ಶಿಕ್ಷಣಾಧಿಕಾರಿಗಳ ನೇತೃತ್ವದಲ್ಲಿ ಮೂಡಿಬಂದ ಭರವಸೆಯೇ ಬಾಳಿನ ಬೆಳಕು ಎನ್ನುವ ಕಿರುಚಿತ್ರದಲ್ಲಿ ಶಿಕ್ಷಣಾಧಿಕಾರಿಯ ಪಾತ್ರವನ್ನ ನಿರ್ವಹಿಸಿ ಸೈ ಎನಿಸಿಕೊಂಡಿದ್ರು. ಈ ಕಿರುಚಿತ್ರವನ್ನ ನೋಡಿದ ಜೀವನ್ ಶಾಲಾ ಶಿಕ್ಷಕರು ಆತನ ಮಾತಿನ ಕೌಶಲ್ಯತೆ, ಪ್ರಬುದ್ಧತೆಯನ್ನ ನೋಡಿ ಚರ್ಚಾ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುವಂತೆ ಹುರಿದುಂಬಿಸಿದ್ರು. ಮುಂದೆ ಅಂತರ್ಶಾಲಾ ಮಟ್ಟದ, ತಾಲೂಕು, ಜಿಲ್ಲಾ ಮಟ್ಟದ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಎಲ್ಲ ಕಡೆಯೂ ಪ್ರಥಮ ಬಹುಮಾನವನ್ನ ಗೆಲ್ಲುವ ಮೂಲಕ ಮಕ್ಕಳ ಹಕ್ಕುಗಳ ಸಂರಕ್ಷಣೆಯ ಚರ್ಚೆಯಲ್ಲಿ ಭಾಗಿಯಾಗಿ ಆ ಸ್ಪರ್ಧೆಯಲ್ಲಿಯೂ ಗೆದ್ದು ಜಿಲ್ಲೆಯನ್ನ ಪ್ರತಿನಿಧಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದ ವಾಗ್ಮಿ ಇವರು. ಇಂತಹ ಅದ್ಭುತ ವಾಕ್ಚಾತುರ್ಯ ಹೊಂದಿರುವ ಈತ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಸಂಸತ್ ಎರಡ್ ಸಾವಿರದ ಇಪ್ಪತ್ತೆರಡು ಕಾರ್ಯಕ್ರಮಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದು ಹೆಮ್ಮೆಯ ವಿಷಯ. ಜೀವನ್ ಕೇವಲ ಅಭಿನಯ ಚತುರ ಮಾತ್ರ ಅಲ್ಲ, ಉತ್ತಮ ಹಾಡುಗಾರ ಕೂಡ ಹೌದು. ಭಜನೆ ಸಂಕೀರ್ತನೆಗಳು ಇವರ ಕಂಠದಲ್ಲಿ ಅದ್ಭುತವಾಗಿ ಮೂಡಿಬರುತ್ತವೆ. ಬಾಲ್ಯದಿಂದಲೇ ಭಜನೆಗಳನ್ನ ಹಾಡುತ್ತಾ ಬಂದಿರುವ ಜೀವನಿಗೆ ಇದೊಂದು ಹವ್ಯಾಸ ಹಾಗೂ ಮನಸ್ಸಿಗೆ ಮುದ ನೀಡುವ ವಿಚಾರವಂತೆ. ಇಂದು ದೇಗುಲ ಮಂದಿರಗಳ ಭಜನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವ ಮೂಲಕ ಸಂಗೀತ ಕ್ಷೇತ್ರದಲ್ಲೂ ಗುರುತಿಸಿಕೊಂಡಿದ್ದಾರೆ ಇವರು. ಇವಿಷ್ಟೇ ಅಲ್ಲ, ಬರಹ, ಪ್ರಬಂಧ, ಭಾಷಣಗಳಲ್ಲಿಯೂ ಜೀವನ್ ತಮ್ಮ ಪ್ರತಿಭೆಯನ್ನ ಹೊರಗೆ ಹಚ್ಚಿದ್ದಾರೆ.
ಜೀವನ್ ಅವರ ಯಕ್ಷಗಾನದ ಚತುರತೆಯನ್ನ, ನಾಟಕದ ಅಮೋಘ ಅಭಿನಯವನ್ನ ಹಾಗೂ ವಾಕ್ಚಾತುರ್ಯವನ್ನ ಗಣ್ಯರು ಮೆಚ್ಚಿಕೊಂಡಿದ್ದು, ವಿಶ್ವಕರ್ಮ ಸಮಾಜದ ಹಲವರು ಬೆನ್ನು ತಟ್ಟಿದ್ದಾರೆ. ಪುತ್ತೂರಿನ ಎಂಎಲ್ಎ ಸಂಜೀವ ಮಠಂದೂರು ಭೇಷ್ ಅಂದಿದ್ದಾರೆ. ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ಕಮಿಷನರ್ ರೆನ್ನಿ ಡಿಸೋಜ ಕೂಡ ಜೀವನ್ನ ಮಾತಿನ ಚತುರತೆಯನ್ನ ಮೆಚ್ಚಿ ಶಭಾಷ್ ಎಂದಿದ್ದಾರೆ. ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗಾಗಿ ಹಲವು ಪ್ರಶಸ್ತಿಗಳು ಸಹ ಇವರಿಗೆ ಸಂದಿವೆ. ಶಿಕ್ಷಣ ಮತ್ತು ಯಕ್ಷಗಾನ ಎರಡನ್ನೂ ಜೊತೆಯಾಗಿ ನಡೆಸಿಕೊಂಡು ಹೋಗುವ ಕುರಿತು ಜೀವನ್ ಹೇಳಿದ್ದಿಷ್ಟು. ಶಿಕ್ಷಣದ ಜೊತೆ ಯಕ್ಷಗಾನದಲ್ಲಿ ಗುರುತಿಸಿಕೊಳ್ಳುವುದು ಕಷ್ಟ ಎನಿಸಲಿಲ್ಲ. ಎರಡೂ ಒಂದಕ್ಕೊಂದು ಪೂರಕವಾಗಿ ಸಾಗುತ್ತಿದೆ. ಬೇರೆ ಕ್ಷೇತ್ರಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲು ಸಾಕಷ್ಟು ಸಮಯಾವಕಾಶ ಸಿಗುವ ಕಾರಣಕ್ಕಾಗಿಯೇ ನಾನು ಕಲಾ ವಿಭಾಗ ಆಯ್ಕೆ ಮಾಡಿದೆ. ಹಾಗಾಗಿ ನನ್ನ ಯಕ್ಷಗಾನ ಮತ್ತು ಕಲಾ ಶಿಕ್ಷಣ ಜೊತೆ ಜೊತೆಯಾಗಿ ಸಾಗುತ್ತಿದೆ ಎಂದಿದ್ದಾರೆ. ಸಾಧನೆ ಅಂದ್ರೆ ಏನು ಅನ್ನುವ ಬಗ್ಗೆ ಜೀವನ್ ಕೊಟ್ಟಂತಹ ಉತ್ತರ ಪ್ರತಿಯೊಬ್ಬರಿಗೂ ಪ್ರೇರಣೆ ನೀಡೋದ್ರಲ್ಲಿ ಎರಡು ಮಾತಿಲ್ಲ. ಮಾಡುವ ಕೆಲಸವನ್ನ ಆಸಕ್ತಿಯಿಂದ ಮಾಡಿದ್ರೆ ಹಾಗೂ ಎಂತಹುದೇ ಸವಾಲು ಬಂದ್ರೂ ಅದನ್ನ ಎದುರಿಸಿ ಕೆಲಸವನ್ನ ಪೂರ್ಣಗೊಳಿಸುವ ವ್ಯಕ್ತಿ ಎಲ್ಲಿ ಬೇಕಾದರೂ ಜಯಿಸಿ ಬರುತ್ತಾನೆ. ಅದುವೇ ನಿಜವಾದ ಸಾಧನೆ ಎನ್ನುತ್ತಾರೆ ಈ ಅರಳು ಪ್ರತಿಭೆ. ಅಷ್ಟೇ ಅಲ್ಲ, ಸಮಾಜದಲ್ಲಿ ಜನರು ನಮ್ಮ ಕಲೆಯನ್ನ ಗುರುತಿಸಿದ್ರೆ ಮುಂದೆ ಮತ್ತಷ್ಟು ಸಾಧನೆ ಮಾಡಲು ಸ್ಫೂರ್ತಿ ಸಿಗುತ್ತದೆ. ಜೊತೆಗೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ರೆ ಸಾಧಿಸೋಕೆ ಅದಕ್ಕಿಂತ ಹೆಚ್ಚೇನು ಬೇಕು ಎನ್ನುತ್ತಾರೆ ಜೀವನ್. ಈ ಅದ್ಭುತ ಪ್ರತಿಭೆಗೆ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಸಿಗಲಿ ಹಾಗೂ ಇನ್ನಷ್ಟು ಮತ್ತಷ್ಟು ಅವಕಾಶಗಳು ಅವರನ್ನ ಅರಸಿ ಬರಲಿ. ಮುಂದೊಂದು ದಿನ ಜೀವನ್ ಹೆಸರು ಯಕ್ಷಗಾನದ ದಿಗ್ಗಜರ ಸಾಲಿನಲ್ಲಿ ಸೇರುವಂತಾಗಲಿ ಎನ್ನೋದೇ Vishwakalaamritaದ ಆಶಯ.